ಮಿತ್ರರೇ, ಎಲೆಕ್ಷನ್ ಹತ್ರ ಬರ್ತಾ ಇದೆ. ಅಯೋಧ್ಯೆ ಕೂಡ ರಾಮನ ಪ್ರತಿಷ್ಠಾಪನೆಗೆ ಸಿದ್ಧವಾಗಿದೆ. ಈ ಮಧ್ಯೆ ನಾವೆಲ್ಲ ಮತ್ತೆ ಎಚ್ಚರದಿಂದ ಇರಬೇಕು. ಬಾಬ್ರಿ ಮಸೀದಿ ಧ್ವಂಸದ ಜೊತೆಗೆ ಅಯೋಧ್ಯೆಯಲ್ಲಿ ರಾಮನ ದೇವಾಲಯವನ್ನ ನಿರ್ಮಿಸುವುದರ ಹಿಂದೆ ಹಿಂದೆಯೇ ಈ ದೇಶ ಕೋಮು ಗಲಭೆಗಳ ದಳ್ಳೂರಿಯಲ್ಲಿ ಬೆಂದು ಹೋಗಿತ್ತು. ದೇಶವೊಂದೇ ಮನಸ್ಸುಗಳು ನುಚ್ಚುನೂರಾಗಿತ್ತು. ರಥದ ಚಕ್ರಗಳಡಿ ರಕ್ತದ ಕೋಡಿ ಹರಿದಿತ್ತು. ನಾವು ಹೊತ್ತಿರುವ ಅತ್ಯಂತ ದೊಡ್ಡ ಜವಾಬ್ದಾರಿ ಏನಂದ್ರೆ ಮತ್ತೆ ಇಂಥದ್ದು ಈ ದೇಶದಲ್ಲಿ ಆಗಬಾರದು. ಯಾವುದೇ ರೀತಿಯ ಪ್ರೊವೋಕಿಂಗ್ ತಂತ್ರಗಳಿಗೆ ಬಗ್ಗದೆ, ಪ್ರಚೋದನಕಾರಿ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ನೀಡದೆ ಶಾಂತಿಯನ್ನು ಈ ದೇಶದಲ್ಲಿ ಕಾಪಾಡಬೇಕು. ಯಾಕಂದ್ರೆ ಸುಳ್ಳಿನ ಮೂಲಕ ಮತ್ತೆ ಈ ದೇಶವನ್ನ ಉರಿಯುತ್ತಿರುವ ಸಂಘರ್ಷದ ಬೆಂಕಿಯಲ್ಲಿ ಬೇಯಿಸುವ ತಂತ್ರಗಳು ನಡೀತಾ ಇವೆ. ಅದಕ್ಕೆ ಒಂದು ದೃಷ್ಟಾಂತವನ್ನ ನಿಮ್ಮ ಮುಂದೆ ನಾನು ಇವತ್ತಿನ ವಿಡಿಯೋದಲ್ಲಿ ಇಡ್ತೀನಿ. ನಾನು ಚರಣ್ ಐವರ್ನಾಡ್. ಡಿಸೆಂಬರ್ ಇಪ್ಪತ್ತ ಏಳರಂದು ಲಕ್ನೋ ನಿವಾಸಿ ದೇವೇಂದ್ರ ತಿವಾರಿ ಎಂಬುವರಿಗೆ ಒಂದು ಇಮೇಲ್ ಬರ್ತದೆ. ಜುಬೇರ್ ಖಾನ್ ಎಂಬಾತ ಅಯೋಧ್ಯೆಯ ನೂತನ ರಾಮ ಮಂದಿರವನ್ನ ನಾನು ಸ್ಫೋಟಿಸ್ತೇನೆ ಅಂತ ಒಂದು ಬೆದರಿಕೆ ಹಾಕಿದ್ದ. ಈ ಮೇಲಿನ ಸ್ಕ್ರೀನ್ ಶಾಟ್ ಅನ್ನ ದೇವೇಂದ್ರ ತಿವಾರಿ ತನ್ನ ಎಕ್ಸ್ ನಲ್ಲಿ, ಅಂದ್ರೆ ಹಿಂದೆ ಟ್ವಿಟರ್ ಅಂತ ಕರಿತಿದ್ವಲ್ಲ, ಎಕ್ಸ್ ನಲ್ಲಿ ಹಂಚಿಕೊಂಡಿದ್ದಾನೆ. ಇದರಲ್ಲಿ ಖಾನ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಮತ್ತೆ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಮಿತಾಬ್ ಯಶ್ ಅವರೊಂದಿಗೆ ತಿವಾರಿಯನ್ನ ಕೂಡ ಕೊಲ್ಲುತ್ತೇನೆ ಅಂತ ಬೆದರಿಕೆ ಹಾಕಿದ್ದ. ಇದರ ಸಂಪೂರ್ಣ ಜವಾಬ್ದಾರಿಯನ್ನ ಪಾಕಿಸ್ತಾನದ ಬೇಹುಗಾರಿಕಾ ಸಂಸ್ಥೆ Inter Services Intelligence I S I ಏನಿದೆ ಅದು ತೆಗೆದುಕೊಳ್ಳುತ್ತದೆ ಅಂತ ಈ ಮೇಲ್ನ ಕೊನೆಯಲ್ಲಿ ಅವನು ಉಲ್ಲೇಖಿಸ್ತಾನೆ. ಕಳೆದ ನವೆಂಬರ್ನಲ್ಲಿ ಅಲಂ ಅನ್ಸಾರಿ ಖಾನ್ ಎಂಬ ವ್ಯಕ್ತಿಯಿಂದ ಇದೇ ರೀತಿಯ ಬೆದರಿಕೆಯ ಇಮೇಲ್ ಬಂದಿದೆ ಅಂತ ತಿವಾರಿ ಹೇಳಿಕೊಂಡಿದ್ದಾನೆ. ಬುಧವಾರ ಯು ಪಿ ಪೊಲೀಸರ ವಿಶೇಷ ಕಾರ್ಯಪಡೆ ಈ ಪ್ರಕರಣವನ್ನು ಭೇದಿಸ್ತದೆ, ಭೇದಿಸಿ ಜಯ ಸಾಧಿಸ್ತದೆ. ಆದ್ರೆ ಬಂಧನ ಆಗಿದ್ದು ಖಾನ್ ಅಲ್ಲ, ತಹರ್ ಸಿಂಗ್ ಮತ್ತೆ ಓಂ ಪ್ರಕಾಶ್ ಎಂಬ ಲಕ್ನೋದಿಂದ ನೂರ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಗೋಂಡಾ ಜಿಲ್ಲೆಯ ಇಬ್ಬರು ಹಿಂದೂಗಳನ್ನ, ತಹರ್ ಸಿಂಗ್ ಮತ್ತು ಓಂ ಪ್ರಕಾಶ್ ಮಿಶ್ರಾ ಎಂಬ ಹಿಂದೂಗಳನ್ನ. ಅಷ್ಟೇ ಅಲ್ಲ, ಈ ರೀತಿ ಮುಸ್ಲಿಂ ಹೆಸರಿನಲ್ಲಿ ಮೇಲ್ ಹಾಕುವಂತೆ ಸ್ವತಃ ಈ ತಿವಾರಿಯೇ ಹೇಳಿದ್ದ. ಸದ್ಯ ಈ ತಿವಾರಿ ನಾಪತ್ತೆಯಾಗಿದ್ದಾನೆ. ಈ ಮೂವರಿಗೆ ಒಂದು ಬಿಜೆಪಿಯ ಜೊತೆಗೆ ಒಂದು ನಂಟಿದೆ. ತಿವಾರಿಯ ಅನೇಕ ಫೋಟೋಗಳು ಬಿಜೆಪಿ ನಾಯಕರೊಂದಿಗಿರೋದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈತನ ಸಾಮಾಜಿಕ ಮಾಧ್ಯಮದ ಪ್ರೊಫೈಲ್ಗಳ ಪ್ರಕಾರ, ಅಂದ್ರೆ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ನಲ್ಲಿ ಈತ ಭಾರತೀಯ ಕಿಸಾನ್ ಮಂಚ್ನ ರಾಷ್ಟ್ರೀಯ ಅಧ್ಯಕ್ಷ ಮತ್ತೆ ಭಾರತದ ನೀತಿ ಆಯೋಗದ ಎನ್ ಜಿ ಒ ದರ್ಪಣ್ ಎಂಬ ಭಾರತ ಸರ್ಕಾರದ ಸರ್ಕಾರೇತರ ಸಂಸ್ಥೆಗಳ ಡೈರೆಕ್ಟರಿಯ ಪ್ರಕಾರ ಈತ ಪಾರುಲ್ ಭಾರ್ಗವ್ ಎಂಬಾತನೊಂದಿಗೆ ಲಕ್ನೋ ಮೂಲದ ಭಾರತೀಯ ಗೋಸೇವಾ ಪರಿಷತ್ ಚಾರಿಟೇಬಲ್ ಟ್ರಸ್ಟ್ ನ ಅಧ್ಯಕ್ಷ ಕೂಡ ಆಗಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಈ ಭಾರತೀಯ ಕಿಸಾನ್ ಮಂಚ್ ಏನಿದೆ ಅದು ಅರಿಜಿತ್ ಸಿಂಗ್ ವಿಶೇನ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಗುರುತಿಸಿಕೊಂಡಿರುವ ಇನ್ನೋರ್ವ ಆರೋಪಿ ತಹರ್ ಸಿಂಗ್ನನ್ನ ರಾಜ್ಯದ ಸಾಮಾಜಿಕ ಮಾಧ್ಯಮದ ಉಸ್ತುವಾರಿ ಕಾರ್ಯಕಾರಿಯಾಗಿ ನೇಮಿಸುತ್ತದೆ. ಇನ್ನೊಬ್ಬ ಓಂ ಪ್ರಕಾಶ್ ಮಿಶ್ರಾ ಏನಿದ್ದಾನೆ ಅವನು ತಿವಾರಿಯ ಆಪ್ತ ಕಾರ್ಯದರ್ಶಿಯಾಗಿದ್ದ ಅಂತ ಪೊಲೀಸ್ ಪ್ರಕಟಣೆ ಹೇಳಿದೆ. ಈ ಇಬ್ಬರೂ ಆರೋಪಿಯ ಮಾಸ್ಟರ್ ಈ ತಿವಾರಿ. ಈ ಇಬ್ಬರು ಆರೋಪಿಯ ಮಾಸ್ಟರ್ ತಿವಾರಿ. ಈ ತಿವಾರಿ ಈ ಉಳಿದ ಇಬ್ರು ತಹರ್ ಸಿಂಗ್ ಮತ್ತೆ ಓಂ ಪ್ರಕಾಶ್ ಮಿಶ್ರಾ ಏನಿದ್ದಾರೆ ಅವರಿಗೆ ಮುಸ್ಲಿಂ ಹೆಸರಿನಲ್ಲಿ ಎರಡು ಇಮೇಲ್ I D create ಮಾಡೋದಕ್ಕೆ ಹೇಳ್ತಾನೆ. Alam Ansari Khan at Gmail dot com ಮತ್ತೆ Zubair Khan I S I one nine nine Gmail dot com ಅಂತ ಎರಡು ಇಮೇಲ್ I ಡಿಗಳನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಹೇಳ್ತಾನೆ. ಇದಾದ್ಮೇಲೆ ಈ ಎರಡು ಇಮೇಲ್ I ಡಿಗಳಿಂದ ತನಗೆ ಅಂದ್ರೆ ತಿವಾರಿಗೆ ಮೇಲ್ನಲ್ಲಿ ಬೆದರಿಕೆಯ ಮೇಲ್ ಹಾಕುವಂತ ಹೇಳ್ತಾನೆ. ಪೊಲೀಸರು ಹೇಳ್ತಾರೆ, ಮೇಲ್ ಕಳಿಸಿದ ನಂತರ ಈ ಪೆದ್ದರು ಎರಡು ಮೊಬೈಲ್ ಫೋನ್ಗಳನ್ನ ಸುಟ್ಟು ಹಾಕಿದ್ರು. ಆದ್ರೆ ಇಮೇಲ್ ಹಾಕುವಾಗ ಬಳಸಿದ ವೈಫೈ ಏನಿದೆ ಅದು ತಿವಾರಿಯ ಆಫೀಸ್ನದ್ದು. ಕೇಳೋದಕ್ಕೆ ತಮಾಷೆ ಅನಿಸ್ಬೋದು, ಆದ್ರೆ ಈ ಕ್ರಿಮಿಗಳು ಮಾಡುವ ಈ ಕೃತ್ಯ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡಬಹುದು ಎಂಬುದನ್ನ ನೆನೆಸ್ಕೊಂಡಾಗ ಭಯ ಆಗ್ತದೆ. ಓಕೆ, ಶಾಂತಿ ಶಾಂತಿ. ಎರಡ್ ಸಾವಿರದ ಇಪ್ಪತ್ತ ಒಂದರ ಡಿಸೆಂಬರ್ನಲ್ಲಿ ತನಗೆ ಮತ್ತೆ ಆದಿತ್ಯನಾಥ್ ಅವರು ಏನಿದ್ದಾರೆ ಅಂದ್ರೆ ಯು ಪಿಯ ಮುಖ್ಯಮಂತ್ರಿ, ಅವರಿಗೆ ಮುಸ್ಲಿಮರಿಂದ ಬೆದರಿಕೆ, ಕೊಲೆ ಬೆದರಿಕೆ ಬಂದಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ತಿವಾರಿ ಮೊದಲ ಬಾರಿಗೆ ಹೇಳ್ಕೊಳ್ತಾನೆ. ಅಂದಿನಿಂದ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜುಲೈ, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ನಲ್ಲಿ ಇದೇ ರೀತಿಯ ಕಿತಾಪತಿಗಳನ್ನ ಮಾಡ್ತಾ ಬಂದಿದ್ದ. ನವೆಂಬರ್ ಹತ್ತೊಂಬತ್ತರಂದು ಆಲಂ ಅನ್ಸಾರಿ ಖಾನ್ ಎಂಬಾತನಿಂದ ತನಗೆ ಬೆದರಿಕೆ ಮೇಲೆ ಬಂದಿದೆ ಅಂತ ಈ ತಿವಾರಿ ಹೇಳಿಕೊಂಡಾಗ ಮೊದಲ ಬಾರಿಗೆ ಲಕ್ನೋ ಪೊಲೀಸರು ಆ ಕೇಸ್ ಮೇಲೆ ಎಫ್ I R ದಾಖಲು ಮಾಡ್ತಾರೆ. ಹೀಗಂತ ಬುಧವಾರ ಪೊಲೀಸರೇ ಆ ಈ ಪ್ರಕಟಣೆಯಲ್ಲಿ ಹೇಳಿದ್ರು. ಹೆಚ್ಚಿನ ಭದ್ರತೆ ಸಿಗ್ತದೆ ಮತ್ತೆ ರಾಜಕೀಯ ಲಾಭ ತನಗೆ ಆಗ್ತದೆ ಅಂತ ಈ ಕೃತ್ಯ ಮಾಡಿದ್ದಾನೆ ಅಂತ ಈ ಪೊಲೀಸ್ ವಿಶೇಷ ಕಾರ್ಯಪಡೆ ಆರೋಪ ಮಾಡಿದೆ. ಈತೇನು ಸಣ್ಣ ಜನ ಏನಲ್ಲ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಸೇರಿದ ಹಾಗೆ ಬಿಜೆಪಿಯ ಅನೇಕ ನಾಯಕರ ಜೊತೆ ಈತ ಸಹವಾಸವನ್ನು ಇಟ್ಕೊಂಡಿದ್ದ, ಅವ್ರ ಜೊತೆಯ ಒಡನಾಟವನ್ನ ಇಟ್ಕೊಂಡಿದ್ದ. ಇನ್ನೊಬ್ಬ ಇದ್ದಾನಲ್ಲ ತಾಹರ್ ಸಿಂಗ್, ಅವನು ಕೂಡ ಏನು ಕಮ್ಮಿ ಏನಿಲ್ಲ. ಆದ್ರೆ ಈ ಕ್ರಿಮಿಗಳಿಗೂ ಬಿಜೆಪಿಗೂ ಏನು ನಂಟು? ಈ ಫೇಕ್ ಇಮೇಲ್ ಕ್ರಿಯೇಟ್ ಮಾಡಿದ ತಹರ್ ಸಿಂಗ್ನ ಸೋಷಿಯಲ್ ಮೀಡಿಯಾ ನೋಡಿದ್ರೆ ನಮಗೆ ಗೊತ್ತಾಗ್ತದೆ, ಈತ ಉತ್ತರ ಪ್ರದೇಶದ ಗೊಂಡಾ ಜಿಲ್ಲೆಯ ಬಿಜೆಪಿ ವಲಯದಲ್ಲಿ ಒಂದು ಬಹಳ ಸಕ್ರಿಯನಾದ ಕಾರ್ಯಕರ್ತನಾಗಿದ್ದ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ತಹರ್ ಸಿಂಗ್ ಕರಣ್ ಭೂಷಣ್ ಸಿಂಗ್ ಮತ್ತೆ ಪ್ರತೀಕ್ ಭೂಷಣ್ ಸಿಂಗ್ ಅವರೊಂದಿಗೆ ಪೋಸ್ಟ್ ಕೊಟ್ಟಿರೋ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಪೋಸ್ಟ್ ಹಾಕಿದ್ದ. ಇವರಿಬ್ರು ಕೈಸರ್ಗಂಜ್ನ ಬಿಜೆಪಿ ಸಂಸದ ಮತ್ತೆ ಮಹಿಳಾ ರಸ್ಲರ್ಗಳಿಂದ ಇತ್ತೀಚೆಗೆ ಲೈಂಗಿಕ ಕಿರುಕುಳದ ಆರೋಪ ಹೊತ್ತಿದ್ದಂತ ಬ್ರಿಜ್ ಭೂಷಣ್ ಶರಣ್ ಸಿಂಗ್ನ ಮಕ್ಕಳು. ಗೋಂಡಾದ ಬಿಜೆಪಿ ಶಾಸಕ ಪ್ರತೀಕ್ ಭೂಷಣ್ ಸಿಂಗ್ ಏನಿದ್ದಾನೆ ಅಂದ್ರೆ ಬ್ರಿಜ್ ಭೂಷಣ್ ಸಿಂಗ್ನ ಮಗ, ಆತನನ್ನ ಈ ಆರೋಪಿ ಏನಿದ್ದಾನೆ ಅವನು ನನ್ನ ಲವ್ಲಿ ಬ್ರದರ್ ಅಂತ ಕರೆದಿದ್ದಾನೆ ಅವನ ಇನ್ಸ್ಟಾಗ್ರಾಮ್ ನಲ್ಲಿ. ಅರಿಜಿತ್ ಸಿಂಗ್ ವಿಷೇನ್ ಅಂತ ಅವನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಇರೋದು. ಆ ಅರಿಜಿತ್ ಸಿಂಗ್ ವಿಷೇನ್ ಅಂತಿರುವ ಇನ್ಸ್ಟಾಗ್ರಾಮ್ ನಲ್ಲಿ ಈ ತಹರ್ ಸಿಂಗ್ಗೆ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಇವನು ತನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದ ಒಂದು ರೀಲ್ಸ್ ಬಹಳ ಮಜಾ ಇದೆ. ಇದರಲ್ಲಿ ಒಬ್ಬ ಹುಡುಗಿ ಬರ್ತಾಳೆ, ಬಂದು ಅವನಿಗೆ ನಂಗೆ ನೀನು ಬೇಕು ಅಂತ ಹೇಳ್ತಾಳೆ. ಆಗ ನನಗೆ ನೀನು ಬೇಡ, ನನಗೆ ಬಿಜೆಪಿ ಮಾತ್ರ ಸಾಕು ಅಂತ ಹೇಳ್ತಾನೆ. ಇದನ್ನ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಪೋಸ್ಟ್ ಮಾಡಿದ್ದ.
ಬಿಜೆಪಿಯನ್ನ ಪ್ರೀತಿಸುವ ಈ ಹುಡುಗ ಈಗ ಜೈಲು ಸೇರಿದ್ದಾನೆ. ಗೊಂಡಾದ ಬಿಜೆಪಿ ರಾಜಕಾರಣಿ ರಾಮ್ ಉದರ್ ವರ್ಮಾ ಕೂಡ ಈತನ ಇನ್ಸ್ಟಾಗ್ರಾಮ್ ಪೋಸ್ಟ್ ನಲ್ಲಿ ಆಗಾಗ ಬರ್ತಾ ಇದ್ದಾರೆ. ಸ್ಕ್ರಾಲ್ ವರದಿ ಮಾಡಿದ ಹಾಗೆ ಗೊಂಡಾದ ಮಜೆಹ್ನಾ ಬ್ಲಾಕ್ ನ ಬಿಜೆಪಿ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿಯಾಗಿ ಈ ವರ್ಮ ಸ್ಪರ್ಧೆ ಮಾಡಿದಾಗ ಅವ್ರ ಜೊತೆ ಸಾರ್ವಜನಿಕ ಸಭೆಗಳಿಗೆ ಈ ತಾಹರ್ ಸಿಂಗ್ ಹೋಗ್ತಾ ಇದ್ದ ಅಂತ ರಾಮ್ ಉದರ್ ವರ್ಮನೆ ಹೇಳ್ಕೊಂಡಿದ್ದಾರೆ. ಈತ ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ನಲ್ಲಿ ಪೋಸ್ಟ್ ಮಾಡಿದ ಚಿತ್ರದಲ್ಲಿ ರಾಮ್ ಉದರ್ ವರ್ಮಾ ಮತ್ತೆ ಈ ಅತ್ಯಾಚಾರದ ಆರೋಪ ಹೊತ್ತಿರುವ ಸಂಸದ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಕೂಡ ಇದ್ದಾರೆ. ಇದನ್ನ ಅವನು ಅವನ ಇನ್ಸ್ಟಾಗ್ರಾಮ್ ನಲ್ಲಿ ಹಾಕೊಂಡಿದ್ದಾನೆ. ಇನ್ನು ಈತನ ಮಾಸ್ಟರ್ ಮೈಂಡ್ ಇದೆಯಲ್ಲ, ಮಾಸ್ಟರ್ ತಿವಾರಿ, ಅವನ ವಿಚಾರಕ್ಕೆ ಬಂದ್ರೆ ತಿವಾರಿ ಬಿಜೆಪಿಯಲ್ಲಿ ಒಂದು ಸ್ಟೆಪ್ ಮೇಲಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ನಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಈತ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರೊಂದಿಗೆ ಪೋಸ್ಟ್ ಕೊಡ್ತಾ ಇರುವಂತ ಫೋಟೋವನ್ನ ಪೋಸ್ಟ್ ಮಾಡಿದ್ದ. ಅದನ್ನ ಅವನ ಫೇಸ್ಬುಕ್ ನಲ್ಲಿ ನೀವು ನೋಡಬಹುದು. ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಭಾರತೀಯ ಕಿಸಾನ್ ಮಂಚು ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೊತೆಗೆ ಸೇರ್ಕೊಂಡಿತ್ತು. ಆಗ ಈ ತಿವಾರಿ ಬಿಜೆಪಿಯ ರಾಷ್ಟ್ರೀಯ ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ ಬಾಜ್ಪೇಯಿ ಅವರೊಂದಿಗೆ ಫೋಟೋ ತೆಗೆಸಿಕೊಂಡಿದ್ದ. ಇದಲ್ಲದೆ ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಬಿಜೆಪಿಯ ಉತ್ತರ ಪ್ರದೇಶದ ಘಟಕ ಈ ತಿವಾರಿಗೊಂದು ಪತ್ರವನ್ನ ಬರೀತದೆ. ಬರೆದು ಚುನಾವಣೆಯ ಪ್ರಚಾರದ ಸಂದರ್ಭದಲ್ಲಿ ನಿಮ್ಮ ಮತ್ತೆ ನಿಮ್ಮ ಗ್ಯಾಂಗ್ ನಮಗೆ ಬಹಳ ಬೆಂಬಲವನ್ನು ಕೊಟ್ಟಿದೆ, ಅದಕ್ಕೆ thanks ಅಂತ ಒಂದು ಪತ್ರವನ್ನ ಬರೀತದೆ. ಈ ತಿವಾರಿ ಉತ್ತರ ಪ್ರದೇಶದ ಸಚಿವ ಸ್ವತಂತ್ರ ದೇವ್ ಸಿಂಗ್ ಮತ್ತೆ ಬಿಜೆಪಿ ಶಾಸಕ ರಾಜೇಶ್ವರ್ ಸಿಂಗ್ ಅವರೊಂದಿಗೆ ಡಿಸೆಂಬರ್ ನಲ್ಲಿ ತೆಗೆಸಿಕೊಂಡಿದ್ದ ಫೋಟೋ, ಹಲವಾರು ಫೋಟೋಗಳನ್ನ ಅವನು ಅವನ ಫೇಸ್ಬುಕ್ ನಲ್ಲಿ ಹಾಕೊಂಡಿದ್ದಾನೆ. ಈತ ಯಾವುದೇ ಪಕ್ಷವಾದ್ರೂ ಸರಿ ಅಲ್ಲಿಯ ಹಿಂದುತ್ವ ಇಕೋಸಿಸ್ಟಮ್ಗೆ ಹೊಂದಿಕೆ ಆಗ್ತಿದ್ದ. ಅಯೋಧ್ಯೆ ಮೂಲದ ಹಿಂದುತ್ವ ಪಾಪ್ ಸಿಂಗರ್ ಬ್ರಿಜ್ಮೋಹನ್ ದಾಸ್ನ ಇಸ್ಲಾಮೋಫೋಬಿಕ್ ಸಾಹಿತ್ಯದ ಹಾಡುಗಳನ್ನು ಇವನು ಹಂಚಿಕೊಳ್ತಾ ಇದ್ದ. ಇವನ ಸಾಮಾಜಿಕ ಜಾಲತಾಣದ ಪ್ರೊಫೈಲ್ ತುಂಬೆಲ್ಲ ಹಲಾಲ್ ನಿಷೇಧ, ಗೋರಕ್ಷಣೆ, ಯೂನಿಫಾರ್ಮ್ ಸಿವಿಲ್ ಕೋಡ್, ಹಿಂದೂ ರಾಷ್ಟ್ರ, ಮುಸ್ಲಿಂ ಜನಸಂಖ್ಯೆ, ಲಕ್ನೋ ಮಸೀದಿ ಧ್ವಂಸ, ಹೀಗೆ ಟಾಕ್ಸಿಕ್ ವಿಷಕಾರಿ ಕಮೆಂಟ್ ಕಂಟೆಂಟ್ಗಳೇ ತುಂಬಿ ಹೋಗಿವೆ. ಮಜಾ ಏನಪ್ಪಾ ಅಂದ್ರೆ ಎರಡು ಸಾವಿರದ ಹದಿನೇಳಕ್ಕಿಂತ ಮೊದಲು ಈ ತಿವಾರಿ ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷ ಅಧಿಕಾರದಲ್ಲಿದ್ದಾಗ ಸಮಾಜವಾದಿ ಪಕ್ಷದ ಬ್ಯಾನರ್ ಹಿಡ್ಕೊಂಡು ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅವರ ಪೋಸ್ಟರ್ಗಳ ಜೊತೆಗೆ ಫೋಟೋ ಹಾಕಿಕೊಳ್ತಾ ಇದ್ದ. ಎರಡ್ ಸಾವಿರದ ಹದಿನೇಳರ ವಿಧಾನಸಭಾ ಚುನಾವಣೆಯಲ್ಲಿ ಆ ಪಕ್ಷವನ್ನು ಕೂಡ ಸೇರಿದ್ದ. ಅಷ್ಟು ಮಾತ್ರವಲ್ಲ, ಆ ಚುನಾವಣೆಯ ರ್ಯಾಲಿಗಳಲ್ಲಿ ಭಾಷಣ ಮಾಡ್ತಾ ಇದ್ದ. ಈ ಇಬ್ಬರಿಗೆ ಹೋಲಿಸಿದ್ರೆ, ಅಂದ್ರೆ ತಿವಾರಿ ಮತ್ತೆ ತಹರ್ ಸಿಂಗ್ ಇವರಿಗೆ ಹೋಲಿಸಿದ್ರೆ ಮೂರನೇ ಆರೋಪಿ ಏನಿದ್ದಾನೆ ಮಿಶ್ರಾ, ಅವನು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೇನು ಆಕ್ಟಿವ್ ಇಲ್ಲ. ಇವನ ಫೇಸ್ಬುಕ್ ನಲ್ಲಿ ಅವನ ಗುರು ತಿವಾರಿಯ ಜೊತೆಗಿರುವ ಫೋಟೋವನ್ನ ಕವರ್ ಫೋಟೋ ಆಗಿ ಮಾಡ್ಕೊಂಡಿದ್ದಾನೆ. ಈತ ಲಕ್ನೋದ Indian Institute of Paramedical Science ನಲ್ಲಿ ಆಪ್ಟೋಮೆಟ್ರಿಯಲ್ಲಿ ಡಿಪ್ಲೊಮಾ ಕೋರ್ಸ್ ಮಾಡ್ತಾ ಇದ್ದ. ಮತ್ತೆ ಈ ತಿವಾರಿ ಆ ಸಂಸ್ಥೆಯ ನಿರ್ದೇಶಕ ಕೂಡ ಆಗಿದ್ದ. ಇಷ್ಟೆಲ್ಲ ಡೀಟೇಲ್ ಆಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ, ಯಾಕೆ ಕೋಳಿ ತರ ಕೆದಕಿ ಕೆದಕಿದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಸಹವಾಸ ದೋಷ. ಯಾರ ಸಹವಾಸ ಮಾಡಿದಿರಿ, ಅವನು ಹೇಳಿದನ್ನ ಕೇಳಿ ಈಗ ಇಬ್ರು ಸಿಕ್ಕಾಕೊಂಡಿದ್ದಾರೆ. ಎರಡನೇದು ಗಲಭೆ ಸೃಷ್ಟಿಸಲು ಮಾಡುವ ಹೊಲಸು ಹುನ್ನಾರ. ಸದ್ಯ ದೇಶದಲ್ಲಿ ಸಹನೆ ಮತ್ತೆ ಶಾಂತಿ ಅವಶ್ಯಕತೆ ಇದೆ. ಆದ್ರೂ ಮುಂದಿನ ಚುನಾವಣೆಗೊಂದು ಗಲಭೆ ಸೃಷ್ಟಿಸುವ ತಂತ್ರಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಪ್ರಚೋದನೆ ಮಾಡುವ ಕೆಲಸವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಜನ ಪ್ರತಿಕ್ರಿಯೆ ಕೊಟ್ರೆ ಅದರಿಂದ ಏನಾದ್ರೂ ಅನಾಹುತ ಸಂಭವಿಸಬಹುದು. ನಾವು ಪ್ರತಿಕ್ರಿಯೆ ಮಾಡಿದ್ರೆ ಏನಾದ್ರೂ ಅನಾಹುತ ಆಗ್ಬೋದು. ಆಗ ಅವರ ಕುತಂತ್ರ ಸಫಲವಾದ ಹಾಗೆ, ಅವ್ರು ಗೆದ್ದ ಹಾಗೆ.
ಇದರ ಒಂದು ಭಾಗವೇ ಸುಳ್ಳನ್ನ ಹರಡ್ತಾ ಇರೋದು. ಈ ಕೃತ್ಯಕ್ಕೆ ಅವರು ತಮ್ಮ ಹೆಸರುಗಳನ್ನ ಬಿಟ್ಟು ಬೇರೆ ಧರ್ಮದ ಹೆಸರಿಗೆ ಬದಲಾಗುವುದು ಕೂಡ ಹಿಂದೆ ಮುಂದೆ ನೋಡಲ್ಲ, ಅದಕ್ಕೆ ಹೇಸೋದಿಲ್ಲ ಅವರು. ತಿವಾರಿ ಖಾನ್ ಕೂಡ ಆಗಬಲ್ಲ. ಹಾಗಾಗಿ ಜಾಗೃತೆ ವಹಿಸುವುದು ತುಂಬಾ ಅಗತ್ಯ. ದೇಶಕ್ಕೆ ಶಾಂತಿ ಅವಶ್ಯಕತೆ ಇದೆ. ಮತ್ತೆ ಇತಿಹಾಸದ ಕರಾಳ ದಿನಗಳು ದೇಶದಲ್ಲಿ ಮರಳಬಾರದು. ಹಾಗಾಗಿ ನಾವೆಲ್ಲ ಜಾಗೃತರಾಗಿರ್ಬೇಕು. ನಿಮ್ಮ ವಾಟ್ಸಪ್, ಫೇಸ್ಬುಕ್ ಮೊದಲಾದ ಕಡೆ ಇಂಥ ಸುಳ್ಳುಗಳು ಹರಡ್ತಾರೆ. ಸತ್ಯಾಸತ್ಯ ತಿಳಿಯದೆ ಯಾವುದನ್ನ ಹಂಚಬೇಡಿ, ತಪ್ಪು ಮಾಹಿತಿಯನ್ನು ಹಂಚಬೇಡಿ, ವಿವೇಚನೆಯಿಂದ ವರ್ತಿಸೋಣ. ಈ ಮಾಹಿತಿಯನ್ನ ನಿಮ್ಮ ಬಂಧು ಮಿತ್ರರ ಜೊತೆ ನೀವು ಹಂಚಿಕೊಳ್ಬೋದು. ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಲು ಮರೆಯಬೇಡಿ. ಹಾಗೆ ಪೀಪಲ್ ಮೀಡಿಯಾದಂಥ ಪುಟಾಣಿ ಮಾಧ್ಯಮಗಳ ಜೊತೆಗೆ ಸದಾ ಇರಿ. ನಿಮ್ಮ ಬೆಂಬಲ ಎಂದೆಂದಿಗೂ ನಮಗಿರಲಿ ಅಂತ ಹೇಳ್ತಾ ಇಂದಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.